ಹಾಯ್ ಹಲೋ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ವಿಶ್ಲೇಷಣೆಯನ್ನು ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಕನ್ನಡ ವ್ಯಾಕರಣದಲ್ಲಿ ಬರ್ತಕ್ಕಂಥ ಅವ್ಯಯಗಳು ಅಂತ ಹೇಳಿ ಒಂದು ವಿಭಾಗವನ್ನ ಇವತ್ತು ನಾವು ನೋಡ್ತಾ ಹೋಗೋಣ. ಹಿಂದಿನ ತರಗತಿಯಲ್ಲಿ ಯಾವ ಒಂದು ವಿಷಯವನ್ನ ನೋಡಿದ್ವಿ ಅಂತ ಹೇಳಿದ್ರೆ, ವಿಭಕ್ತಿ ಪ್ರತ್ಯಯಗಳನ್ನ ನೋಡಿದ್ವಿ. ಆ ವಿಭಕ್ತಿ ಪ್ರತ್ಯಯಗಳಲ್ಲಿ 7 ವಿಭಕ್ತಿ ಪ್ರತ್ಯಯಗಳು ಹೊಸಗನ್ನಡದಲ್ಲಿ ಯಾವ ಪ್ರತ್ಯಯಗಳಿದೆ, ಹಳಗನ್ನಡದಲ್ಲಿ ಯಾವ ಪ್ರತ್ಯಯ ಇದೆ ಅಂತ ಹೇಳಿ ನೋಡಿದ್ವಿ. ಅದಾದ ಮೇಲೆ ವಿಭಕ್ತಿ ಪ್ರತ್ಯಯಗಳಲ್ಲಿ ಕಾರಕಗಳನ್ನು ಕೂಡ ನಾವು ನೋಡ್ಕೊಂಡಿದ್ವಿ. ಕಾರಕಗಳಾದ್ಮೇಲೆ ವಿಭಕ್ತಿ ಪಲ್ಲಟ ಅಂತ ಹೇಳಿದ್ರೆ ಏನು ಅನ್ನೋದನ್ನು ಕೂಡ ನಾವು ನೋಡ್ಕೊಂಡಿದ್ವಿ. ಇವತ್ತು ಯಾವ ಒಂದು ವಿಷಯವನ್ನ ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಅವ್ಯಯಗಳನ್ನ ನಾವು ನೋಡ್ತಾ ಹೋಗೋಣ. ಸೊ ಅವ್ಯಯಗಳನ್ನ ಇವತ್ತು ನಾವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋದ್ರ ಜೊತೆಗೆ ಇದರಲ್ಲೂ ಕೂಡ ಒಂದು ಅಥವಾ ಎರಡು ಕ್ವಶನ್ಗಳು ನಮಗೆ ಬರ್ತಕ್ಕಂತಹ ಸಾಧ್ಯತೆಗಳು, ಎಕ್ಸಾಮಿನಲ್ಲಿ ಬರ್ತಕ್ಕಂತಹ ಸಾಧ್ಯತೆಗಳು ತುಂಬಾ ಇರೋದ್ರಿಂದ ಆ ಒಂದು ವಿಷಯವನ್ನು ಕೂಡ ಇವತ್ತು ತುಂಬಾ ಚೆನ್ನಾಗಿ ಅಧ್ಯಯನವನ್ನು ಮಾಡ್ಕೊಳ್ಳೋಣ. ಸೊ ಹಾಗಾದ್ರೆ ಅವ್ಯಯಗಳನ್ನ ಇವಾಗ ನೋಡ್ತಾ ಹೋಗೋಣ. ಅವ್ಯಯ ಅಂದ್ರೆ ಏನು? ಅವ್ಯಯ ಅಂತ ಹೇಳಿದ್ರೆ ಯಾವುದೇ ಒಂದು ಪದ ಏನಿದೆಯಲ್ಲ ಆ ಪದ ಬದಲಾಗದೆ ಇರ್ತಕ್ಕಂಥದ್ದನ್ನ ನಾವು ಏನಂತ ಕರಿತೀವಿ ಅಂತ ಹೇಳಿದ್ರೆ ಅವ್ಯಯ ಅಂತ ಹೇಳಿ ಕರಿತೀವಿ. ಯಾವ ತರ ಬದಲಾಗೋದಿಲ್ಲ? ವಾಕ್ಯದಲ್ಲಿ ಲಿಂಗಗಳಾಗ್ಲಿ, ವಚನಗಳಾಗ್ಲಿ, ವಿಭಕ್ತಿ ಯಾವುದೇ ರೂಪಭೇದ ಹೊಂದದೆ ಹಾಗೆಯೇ ಬಳಕೆಯಾಗುವ ಪದವೇ ಅವ್ಯಯಗಳು. ಅಂದ್ರೆ ಆ ವಾಕ್ಯದಲ್ಲಿ ಬಂದಿರತಕ್ಕಂತಹ ಪದ ಬದಲಾಗಬಾರ್ದು. ಅದರ ಲಿಂಗವಾಗಿರ್ಲಿ, ವಚನ ಆಗಿರ್ಲಿ, ವಿಭಕ್ತಿ ಆಗಿರ್ಲಿ, ಯಾವೇ ಬಂದ್ರೂ ಅದು ಭೇದಗಳನ್ನ ಒಳಗೊಳ್ಳದೆ ಹಾಗೇ ಬಳಕೆಯಾಗ್ತಕ್ಕಂತಹ ಪದಗಳನ್ನ ಇಲ್ಲಿ ಅವ್ಯಯಗಳು ಅಂತ ಹೇಳಿ ಕರೀತೇವೆ. ಉದಾಹರಣೆಗೆ ನೋಡೋಣ, ಇಲ್ಲಿ ವಿದ್ಯಾರ್ಥಿಗಳು ಸುಂದರವಾಗಿ ಆಡಿದರು, ವಿದ್ಯಾರ್ಥಿಯು ಸುಂದರವಾಗಿ ಬರೆದನು. ಸೊ ಇಲ್ಲಿ ಸುಂದರವಾಗಿ, ಇಲ್ಲಿ ಸುಂದರವಾಗಿ, ಇದು ಹಾಗೆ ಇದೆ. ಸೊ ಬದಲಾವಣೆ ಅನ್ನೋದು ಆಗ್ತಾನೆ ಇಲ್ಲ. ಎಲ್ಲಿ ಬದಲಾವಣೆ ಆಗ್ತಾ ಇದೆ? ಇಲ್ಲಿ ವಿದ್ಯಾರ್ಥಿಗಳು ಅಂತಕ್ಕಂಥದ್ದೇನಾಯ್ತು, ಬಹುವಚನವನ್ನ ತೋರಿಸ್ತಾ ಇದೆ. ವಿದ್ಯಾರ್ಥಿಯು ಅನ್ನೋದು ಏಕವಚನವನ್ನ ತೋರಿಸ್ತಾ ಇದೆ. ಏಕವಚನ ಬಂದಾಗ್ಲೂ ಅಥವಾ ಬಹುವಚನ ಬಂದಾಗ್ಲೂ ಸುಂದರವಾಗಿ ಅಂತಕ್ಕಂತಹ ಪದ ಹಾಗೆ ಇದೆ, ಯಾವ ಭೇದವನ್ನು ಕೂಡ ಅದು ಒಳಪಡಲೇ ಇಲ್ಲ. ಆದ್ರೆ ಇಲ್ಲಿ ವಿದ್ಯಾರ್ಥಿಗಳು ಮತ್ತೆ ಆಡಿದರು ಅಂತಕ್ಕಂತಹ ಪದಗಳೇನಾಯ್ತು, ಇಲ್ಲಿ ವಿದ್ಯಾರ್ಥಿಯು, ಇಲ್ಲಿ ಬರೆದನು ಅನ್ನೋ ಬದಲಾಯಿತು. ಆದ್ರೆ ಬದಲಾಗದೆ ಇರ್ತಕ್ಕಂಥದ್ದು ಯಾವುದು? ಸುಂದರವಾಗಿ ಅಂತಕ್ಕಂತಹ ಪದ ಹಾಗೆ ಉಳ್ಕೊಂಡಿದೆ. ಈ ರೀತಿ ಬದಲಾವಣೆಗೆ ಒಳಪಡದೆ ಇರತಕ್ಕಂತಹ ಪದಗಳನ್ನ ಅವ್ಯಯಗಳು ಅಂತ ಹೇಳಿ ಕರಿತೀವಿ. ಈ ಅವ್ಯಯಗಳನ್ನ 6 ವಿಧಗಳಾಗಿ ನಾವು ನೋಡ್ತಾ ಹೋಗ್ಬೋದು. ಯಾವ ತರ ಅಂತ ಹೇಳಿದ್ರೆ, ಮೊದಲನೆಯದು ಸಾಮಾನ್ಯ ಅವ್ಯಯ. ಕ್ರಿಯೆಯು ನಡೆದ ರೀತಿಯನ್ನ ಸೂಚಿಸ್ತದೆ. ಅಂದ್ರೆ ಆ ಕ್ರಿಯೆ ಹೇಗ್ ನಡೀತಾ ಇದೆ ಅನ್ನೋದನ್ನ ಸೂಚಿಸ್ತಾ ಇದೆ. ಅಂದ್ರೆ ಇದು ಕ್ರಿಯಾಪದಕ್ಕೆ ವಿಶೇಷವಾಗಿದೆ, ಆದ್ದರಿಂದ ಇದಕ್ಕೆ ಕ್ರಿಯಾ ವಿಶೇಷಣ ಅಂತಲೂ ಕೂಡ ಕರೀತಾರೆ. ಕ್ರಿಯೆಗೆ ವಿಶೇಷವಾಗಿರೋದ್ರಿಂದ ಇದನ್ನ ಕ್ರಿಯಾ ವಿಶೇಷಣ ಅಂತಲೂ ಕೂಡಿ ಕರೀತಾರೆ. ಹಾಗೆ ಸಾಮಾನ್ಯ ಅವ್ಯಯ ಅಂತ ಹೇಳಿ ಕೂಡ ಕರೀತಾರೆ. ಈಗ ದೇವಾಲಯ ಚೆನ್ನಾಗಿ ಇದೆ. ಈ ಚೆನ್ನಾಗಿ ಅಂತಕ್ಕಂಥದ್ದು, ದೇವಾಲಯವು ಚೆನ್ನಾಗಿ ಇದೆ, ದೇವಾಲಯಗಳು ಚೆನ್ನಾಗಿ ಇದಾವೆ. ಸೊ ಚೆನ್ನಾಗಿ ಅಂತಕ್ಕಂಥದ್ದೇ ಅಲ್ಲಿ ಬಂತು. ಆಮೇಲೆ ಸರಳಳು ಮೆಲ್ಲಗೆ ಬಂದಳು. ಸೊ ಮೆಲ್ಲಗೆ ಅಂತಕ್ಕಂಥದ್ದು. ಹಾವು ಬೇಗನೆ ಹರಿದು ಬಂದಿತು. ಇವನು ಅವನ ತರುವಾಯ ಮನೆಯ ಒಳಗೆ ಬಂದನು. ಅವಳು ಇವನಿಗಿಂತ ಬೇಗ ಬಂದನು. ನೆಟ್ಟನೆ, ಸೊಗಸಾಗಿ, ಬೇರೆ, ಒಡನೆ, ಕೂಡಲೇ ಈ ರೀತಿಯಾಗಿರ್ತಕ್ಕಂತಹ ವಿಶೇಷಣ ಪದಗಳನ್ನ ಸಾಮಾನ್ಯ ಅವ್ಯಯದಲ್ಲಿ ಬಳಸ್ಕೊಳ್ತೀವಿ. ಆಗಿರೋದ್ರಿಂದ ಇದನ್ನ ಸಾಮಾನ್ಯ ಅವ್ಯಯ ಅಥವಾ ಕ್ರಿಯಾ ವಿಶೇಷಣ ಅಂತ ಹೇಳಿ ಕರಿತೀವಿ. ಸೊ ಸಾಮಾನ್ಯ ಅವ್ಯಯ ಅನ್ನೋದು ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಎರಡನೇ ವಿಧ ಯಾವುದು ಅಂತ ಹೇಳಿದ್ರೆ ಅನುಕರಣ ಅವ್ಯಯ. ನಿರ್ದಿಷ್ಟ ಅರ್ಥವಿಲ್ಲದ ಧ್ವನಿ ವಿಶೇಷಗಳನ್ನು ತಾನು ಹೇಗೆ ಕೇಳಿರುತ್ತೇನೆಯೋ ಪುನಃ ಹಾಗೆಯೇ ಅನುಕರಣೆ ಮಾಡಿ ಹೇಳುವ ಶಬ್ದಗಳನ್ನೇ ಅನುಕರಣ ಅವ್ಯಯಗಳು, ಅಂದ್ರೆ ಅನುಕರಣ ಪದಗಳು ಅಂತ ಹೇಳಿ ಕರ್ಕೊಳ್ಳೋಣ. ಅನುಕರಣ ಪದಗಳು. ಈಗ ಹಾವು ಸರಸರ ಹರಿದು ಹೋಯಿತು. ನೋಡಿ, ಫಸ್ಟ್ ಪದ ಬಂತು, ಅದೇ ರೀತಿ ಸರ ಅನ್ನೋದು ಇನ್ನೊಂದು ಪದ ಬಂತು. ಆಮೇಲೆ ನೀರು ಜುಳು ಜುಳು ಎಂದು ಹರಿಯುತ್ತಿತ್ತು. ಇಲ್ಲಿ ಜುಳು ಜುಳು ಅನ್ನೋ ಒಂದು ಮೊದಲನೇ ಪದ ಬಂತು, ಅದಾದ್ಮೇಲೆ ಅದೇ ರೀತಿಯಾಗಿರ್ತಕ್ಕಂತಹ ಪದ ಇನ್ನೊಂದ್ಸಲ ಬಂದ್ರು. ರೂಪ ತನ್ನ ಅಕ್ಕನ ಜೊತೆ ಪಿಸಿ ಪಿಸಿ ಮಾತನಾಡಿದಳು ಅಥವಾ ಪಿಸು ಪಿಸು ಮಾತನಾಡಿದಳು. ಇದು ಏನರ್ಥ ಅಂದ್ರೆ, ಒಂದು ಧ್ವನಿ ವಿಶೇಷವನ್ನ ಕೊಡೋದಕ್ಕೆ ಒಂದು ಪದ ಹೇಗಿದೆಯೋ ಅದೇ ಪದವನ್ನ ಮತ್ತೆ ಬಳಸ್ಕೊಳ್ಳೋದು, ಅದೇ ರೀತಿಯಾಗಿರ್ತಕ್ಕಂತಹ ಶಬ್ದ ನಮಗೆ ಕೇಳಿಸ್ಬೇಕು, ಅದೇ ರೀತಿಯಾಗಿರ್ತಕ್ಕಂತಹ ಶಬ್ದವನ್ನ ಪುನಃ ಪುನಃ ಬಳಸ್ಕೊಳ್ಳೋ ಅಂಥದ್ದನ್ನ ಇಲ್ಲಿ ಏನಂತ ಕರಿತೀವಿ? ಅನುಕರಣ ಅವ್ಯಯ ಅಂತ ಹೇಳಿ ಕರಿತೀವಿ. ಇಲ್ಲಿ ಎಕ್ಸಾಂಪಲ್ಗಳಿದೆ. ವಟ ವಟ, ಅವರು ವಟ ವಟ ಯಾವ ಕಪ್ಪೆ ತರ ಒಟಗುಟ್ತಾ ಇದ್ರು. ಸರಸರ, ಜುಳು ಜುಳು, ಜುಮ್ಮನೆ, ಪಿಸು ಪಿಸು, ಮಿಣಮಿಣ, ಧರ ಧರ, ಅವನು ಅವಳನ್ನು ಧರ ಧರನೆ ಎಳೆದೊಯ್ದನು. ಸುಯ್ಯನೆ, ಧಗ್ಗನೆ, ಬೆಂಕಿ ಅಲ್ಲಿ ಧಗ್ಗನೆ ಹತ್ಕೊಂಡ್ಬಿಡ್ತು. ಕಾಸನ್ನು ಜಣ ಜಣವೆಂದು ಎಣಿಸಿದೆವು, ರೊಯ್ಯನೆ ಮುಂತಾದವು. ಅಂದ್ರೆ ಒಂದು ಅರ್ಥ ಇಲ್ಲ ಅಲ್ಲಿ, ಅರ್ಥ ಇಲ್ಲದೆ ಇರ್ತಕ್ಕಂಥ ಒಂದು ಧ್ವನಿ ವಿಶೇಷವನ್ನು ಅಲ್ಲಿ ಹಾಕಿದೀವಿ. ಅದೇ ರೀತಿಯಲ್ಲಿ ಕೇಳಿಸ್ಕೊಳತಕ್ಕಂತಹ ಇನ್ನೊಂದು ಪದವನ್ನ ಹಾಗೆ ಅಲ್ಲಿ ಹಾಕ್ತೀವಿ, ಅದನ್ನೇ ಅನುಕರಣ ಅವ್ಯಯ ಅಂತ ಹೇಳಿ ಕರಿತೀವಿ.
ನೆಕ್ಸ್ಟ್ ಭಾವಸೂಚಕ ಅವ್ಯಯ, ಭಾವನೆಗಳನ್ನ ಸೂಚಿಸ್ತಕ್ಕಂಥ ಅವ್ಯಯಗಳಿವು. ಮನಸ್ಸಿನಲ್ಲಿ ಏನೇನೋ ನಮ್ಗುಂಟಾಗತ್ತೆ, ಯಾವ್ದ್ಯಾವ್ದು? ಸಂತೋಷ, ದುಃಖ, ಕೋಪ, ಆಶ್ಚರ್ಯ, ಮೆಚ್ಚುಗೆ, ತಿರಸ್ಕಾರ ಮುಂತಾದ ಭಾವನೆಗಳನ್ನ ವ್ಯಕ್ತಪಡಿಸ್ತಕ್ಕಂತಹ ಪದಗಳನ್ನೇ ಭಾವಸೂಚಕಗಳು. ಅಂದ್ರೆ ಇವೆಲ್ಲವೂ ಕೂಡ ಎಲ್ಲಿ ಉಂಟಾಗ್ತಾ ಇದೆ? ಮನಸ್ಸಿನೊಳಗಡೆ ಉಂಟಾಗ್ತಾ ಇದೆ. ಈಗ ಕೋಪ ಮನಸ್ಸಿನಲ್ಲಿ ಉದ್ಭವ ಆಗಿದೆ, ನಾವು ಹೊರಗಡೆ ತೋರಿಸ್ತಾ ಹೋಗ್ತಿರ್ತೀವಿ. ದುಃಖ ಅನ್ನೋದು ಒಳಗಡೆ ಉಂಟಾಗಿದೆ, ಹೊರಗಡೆ ತೋರಿಸ್ತಾ ಹೋಗ್ತಾ ಇರ್ತೀವಿ. ಇನ್ನೊಬ್ಬ ಬಗ್ಗೆ ನನಗೆ ಒಳಗಡೆ ಮೆಚ್ಚುಗೆ ಆಗಿದೆ, ಇನ್ನೊಬ್ಬನ ಬಗ್ಗೆ ನನಗೆ ತಿರಸ್ಕಾರ ಆಗಿದೆ, ಅವೆಲ್ಲವನ್ನ ತೋರಿಸ್ಕೊಳ್ತಾ ಹೋಗ್ತಾ ಇರ್ತೇವೆ. ಆ ತೋರಿಸ್ಕೊಳ್ತಕ್ಕಂಥದ್ದನ್ನೇ ಇಲ್ಲಿ ಭಾವಸೂಚಕ ಅವ್ಯಯ ಅಂತ ಹೇಳಿ ಕರಿತೀವಿ. ಅದಕ್ಕೆ ಉದಾಹರಣೆ, ಅಯ್ಯೋ ಅದ್ ಹೆಂಗಾಗೋಯ್ತು ನೋಡಿ, ಅಯ್ಯೋ ಆ ಬಿಲ್ಡಿಂಗ್ ಅದ್ ಹೆಂಗ್ ಬಿದ್ದೋಯ್ತು ನೋಡಿ, ಅಯ್ಯೋ ಎಷ್ಟು ನೀರು ಸಡನ್ ಆಗಿ ಬಂದ್ಬಿಡ್ತು ನೋಡಿ, ಈ ತರ ಮನಸ್ಸಿನ ಒಳಗಡೆ ಆಗ್ತಾ ಇರ್ತಕ್ಕಂತಹ ಭಾವನೆಗಳು. ಅದಕ್ಕೆ ಅಕಟ, ಆಹಾ, ಬಲರೆ, ಓಹೋ ಈ ತರ ಪದಗಳನ್ನ ನಾವು ಭಾವಸೂಚಕ ಅವ್ಯಯದಲ್ಲಿ ಬಳಸ್ಕೊಳ್ತೀವಿ. ನೆಕ್ಸ್ಟು ಕ್ರಿಯಾರ್ಥಕ ಅವ್ಯಯ. ಇಲ್ಲಿ ಬಂದಿರುವ ಪದಗಳು ಕ್ರಿಯಾಪದ ಸ್ಥಾನದಲ್ಲಿ ನಿಂತು ಇರುವ ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸಲು ಬಳಕೆಯಾಗುವ ಅವ್ಯಯಗಳು. ಅಂದ್ರೆ ಕ್ರಿಯಾಪದದ ಸ್ಥಾನದಲ್ಲಿ ಬಂದಿರತಕ್ಕಂತಹ ಪದಗಳೇನ್ ಮಾಡ್ತಾ ಇದೆ, ಆ ವಾಕ್ಯದ ಅರ್ಥವನ್ನ ಪೂರ್ಣಗೊಳಿಸ್ಬೇಕು, ಅಂತಹ ಪದಗಳನ್ನ ಕ್ರಿಯಾರ್ಥಕ ಅನ್ವಯಗಳು ಅಂತ ಹೇಳಿ ಕರಿತೀವಿ. ಅಂದ್ರೆ ಯಾವ ರೀತಿ ಕರಿಬಹುದು ಅಂತ ಹೇಳಿದ್ರೆ, ಉದಾಹರಣೆ, ನಿನಗೆ ಇದು ಬೇಕಾ, ಇದು ಬೇಕಾ ಅಂತ ಹೇಳಿದ್ರೆ ಕ್ರಿಯಾಪದದ ಸ್ಥಾನದಲ್ಲಿ ಅದು ಬಂದು ನಿಂತ್ಕೊಳ್ತದೆ. ಬಂದು ನಿಂತ್ಕೊಂಡ ಮೇಲೆ ಈ ಒಂದು ಅರ್ಥ ಅಂದ್ರೆ ಈ ಒಂದು ವಾಕ್ಯದ ಅರ್ಥವನ್ನ ಪೂರ್ಣ ಮಾಡ್ತಾ ಇದೆ. ಅಂತಹ ವಾಕ್ಯವನ್ನ ಏನಂತ ಕರೀತಾರೆ? ಕ್ರಿಯಾರ್ಥಕ ಅವ್ಯಯ. ಕ್ರಿಯಾಪದದ ಸ್ಥಾನಕ್ಕೆ ಅದು ಬಂದು ನಿಂತ್ಕೊಳ್ಳುತ್ತೆ. ಹೌದಾ, ಅದು ಹಾಗೋಯ್ತಲ್ವಾ? ಹೌದು. ಅದ್ ಯಾಕೆ ಆಗೋಯ್ತು ಅಲ್ಲಿ? ಇಲ್ಲಿ ಬೇಡ. ಹೌದಾ, ಉಂಟು. ಅಂದ್ರೆ ಇಲ್ಲಿ ಏನಾಗೋಯ್ತು? ನಿನಗೆ ಇದು ಬೇಕಾ, ಇದೇನಾಗೋಯ್ತು? ಕ್ರಿಯಾಪದ ನಿಂತ್ಕೊಳ್ತಕ್ಕಂಥ ಸ್ಥಾನ, ಅಲ್ಲಿ ಈ ಪದ ಒಂದು ಸೇರ್ಕೊಳ್ಳುತ್ತೆ. ಊಟ ನನಗೆ ಸಾಕು, ಊಟ ನನಗೆ ಸಾಕು, ಇದು ಕ್ರಿಯಾರ್ಥಕ ಅವ್ಯಯ. ಇಂತಹ ರೀತಿ ಅಂದ್ರೆ ಈಗ ನಾನು ಅಲ್ಲಿಗೆ ಹೋಗುವುದು ಬೇಡ. ಸೊ ಇದು ಒಂದು ಕ್ರಿಯಾರ್ಥಕ ಅವ್ಯಯ. ಅಂದ್ರೆ ಕ್ರಿಯಾಪದದ ಸ್ಥಾನದಲ್ಲಿ ನಿಂತ್ಕೊಳ್ಳುತ್ತೆ, ನಿಂತ್ಕೊಂಡು ಆ ವಾಕ್ಯಕ್ಕೆ ಅರ್ಥ ಬರೋ ರೀತಿನಲ್ಲಿ ಅದು ಅಲ್ಲಿ ಬಂದು ಸೇರ್ಕೊಳ್ಳುತ್ತೆ. ಆ ಸೇರ್ಕೊಳ್ತಕ್ಕಂಥದ್ದನ್ನೇ ಕ್ರಿಯಾರ್ಥಕ ಅವ್ಯಯ ಅಂತ ಹೇಳಿ ಕರೀತಾರೆ. ನೆಕ್ಸ್ಟು ಸಂಬಂಧಾರ್ಥಕ ಅವ್ಯಯ. ಏನ್ ಹಂಗಂದ್ರೆ, ಇಲ್ಲಿ ಬರುವ ಪದಗಳು ಎರಡು ಪದಗಳ ಅಥವಾ ವಾಕ್ಯಗಳ ಸಂಬಂಧವನ್ನು ಬೆಸೆಯುವ ಅವ್ಯಯಗಳನ್ನ ಸಂಬಂಧಾರ್ಥಕ ಅವ್ಯಯಗಳು ಅಂತ ಹೇಳಿ ಕರಿತೀವಿ.
ಈ ಒಂದ್ ಕಡೆ ಒಂದು ಭಾಗ ಇರತ್ತೆ, ಇನ್ನೊಂದು ಭಾಗ ಇರತ್ತೆ. ಇವೆರಡನ್ನ ಸಂಧಿಸ್ತಕ್ಕಂತಹ ಅವ್ಯಯಗಳನ್ನ ಸಂಬಂಧಾರ್ಥಕ ಅವ್ಯಯಗಳು ಅಂತ ಹೇಳಿ ಕರೀತಾರೆ. ಅಂದ್ರೆ ನಾನು ಊರಿಗೆ ಹೋಗಲ್ಲ, ಏಕೆಂದರೆ ನನಗೆ ಇಲ್ಲಿ ಕೆಲಸವಿದೆ. ಈ ಏಕೆಂದರೆ ಅನ್ನೋದನ್ನ ಸಂಬಂಧಾರ್ಥಕ ಪದ. ಯಾಕೆಂದ್ರೆ ಇದಕ್ಕೂ ಇದಕ್ಕೂ ಕನೆಕ್ಟ್ ಮಾಡ್ಬೇಕಲ್ಲ, ಈ ಕನೆಕ್ಟಿವಿಟಿ ಪದವನ್ನ ಯಾವ್ದು ಮಾಡ್ತಾ ಇದೆ ಅಲ್ಲಿ? ಅವ್ಯಯಗಳು ಮಾಡ್ತಾ ಇದೆ. ಆ ಅವ್ಯಯಗಳನ್ನೇ ಸಂಬಂಧಾರ್ಥಕ ಅವ್ಯಯಗಳು ಅಂತ ಹೇಳಿ ಕರೀತಾರೆ. ಇವತ್ತು ನಾನು ಅಸೈನ್ಮೆಂಟ್ ಬರೆದಿಲ್ಲ ಏಕೆಂದರೆ ನನಗೆ ಆರೋಗ್ಯ ಸರಿ ಇರಲಿಲ್ಲ. ಇದು ಏಕೆಂದರೆ ಅಂತ ಹೇಳಿ ಬರೆದ್ವಲ್ಲ ಅದನ್ನೇ. ಹಾಗ ಇದಕ್ಕೆ ಎಕ್ಸಾಂಪಲ್ ನೋಡೋಣ. ಅವನು ಮತ್ತು ಇವನು ಜೊತೆಗೆ ಬಂದರು. ಅವನು ಮತ್ತು ಇವನು ಈ ಇದೆಯಲ್ಲ, ಇವೆರಡು ಸೇರಿಸ್ತು. ಆದ್ದರಿಂದ, ಹಾಗಾದರೆ, ಆದ ಕಾರಣ, ಅಥವಾ ಅಲ್ಲದೆ, ಇನ್ನು, ಆದರೆ, ಏಕೆಂದರೆ, ನಾನು, ಅವಳು ಸಿನಿಮಾ ನೋಡಿದೆವು, ಈ ರೀತಿ ಬರ್ತಕ್ಕಂತಹ ಪದಗಳು. ಈ ಪದಗಳು ಏನ್ ಮಾಡ್ತವೆ? ಎರಡು ವಾಕ್ಯಗಳನ್ನ ಸೇರಿಸ್ತಕ್ಕಂಥದ್ದು. ಸೇರಿಸೋದ್ರ ಮೂಲಕವಾಗಿ ಒಂದು ಹೊಸ ಅರ್ಥವನ್ನ ಕೊಡ್ತಾ ಹೋಗ್ತಾ ಇದೆ. ಅಂದ್ರೆ ಎರಡು ವಾಕ್ಯಗಳನ್ನ ಸೇರಿಸ್ತಾ ಇದೆ. ಆ ಸೇರಿಸ್ತಕ್ಕಂತಹ ಪದಗಳನ್ನ ಇಲ್ಲಿ ನಾವು ಸಂಬಂಧ ಅರ್ಥಕ ಅವ್ಯಯಗಳು ಅಂತ ಹೇಳಿ ಕರಿತೀವಿ. ನೆಕ್ಸ್ಟು ಅವಧಾರಣಾರ್ಥಕ ಅವ್ಯಯ ಅಂದ್ರೆ ಹಲವು ವಸ್ತುಗಳಲ್ಲಿ ಒಂದನ್ನು ನಿಗದಿಪಡಿಸಿ ಅಥವಾ ನಿಶ್ಚಯಿಸಿ ಹೇಳುವ ಪದವನ್ನ ಅವಧಾರಣಾರ್ಥಕ ಅವ್ಯಯ ಅಂತ ಹೇಳಿ ಕರಿತೀವಿ. ಅವಧಾರಣೆ ಅಂತ ಹೇಳಿದ್ರೆ, ಅವಧಾರಣ ಅಂತ ಹೇಳಿದ್ರೆ ನನ್ನ ಕಡೆ ಗಮನವನ್ನ ಕೊಡಪ್ಪ ಅಥವಾ ನನ್ನ ಕಡೆ ನೀನ್ ನೋಡಪ್ಪ ಅಂತ ಹೇಳಿ ಅವರನ್ನ ಅಟ್ರಾಕ್ಟ್ ಮಾಡ್ತಕ್ಕಂಥದ್ದು. ಅಟ್ರಾಕ್ಟ್ ಮಾಡ್ತಕ್ಕಂತಹ ಬಳಸೋದಕ್ಕೆ ಕೆಲವೊಂದು ಪದಗಳನ್ನ ಬಳಸ್ಕೊಳ್ತೀವಿ. ನೋಡಿ ಇಲ್ಲಿ ಅವಳೇ ಇಲ್ಲಿಗೆ ಬಂದದ್ದು, ಅವಳೇ, ಎ ಅನ್ನೋ ಒಂದು ಪ್ರತ್ಯಯ ಇಲ್ಲಿದೆಯಲ್ಲ ನೋಡಿ, ಎ ಪ್ರತ್ಯಯದಿಂದ ಜಾಸ್ತಿ ಈ ಪದ ಕೂಡ್ಕೊಂಡಿರತ್ತೆ. ನೀನೇ ಅವನಿಗೆ ಹೇಳಿದ್ದು, ನೀನೇ, ಅವಳೇ ನನಗೆ ಹೇಳದ್ದು, ಅವಳೇ ಅಂದ್ರೆ ಅವಳೇ ಅನ್ನೋ ಒಂದು ದೀರ್ಘ ಇದೆಯಲ್ಲ, ಅವಳೇ ಅನ್ನೋ ಒಂದು ದೀರ್ಘ ಇದೆಯಲ್ಲ, ಅವಳೇ ಅನ್ನೋದನ್ನ ತನ್ನ ಕಡೆ ಎಳಿಬೇಕು. ನಾನು ಅವನೇ ಅಂತ ಹೇಳಿ ತೋರಿಸ್ತಾ ಇದ್ದಾಗ ಅದು ಅವನು ಅಂತ ಆಗತ್ತೆ. ಅಂದ್ರೆ ಅವನ ಕಡೆಗೆ ಗಮನ ಎಳಿತಾ ಇರತ್ತೆ, ಅಂದ್ರೆ ಗಮನ ಸೆಳೀತಾ ಇರತ್ತೆ. ಆ ಸೆಳೆಯೋದಕ್ಕೆ ಬಳಸ್ತಾ ಇರ್ತಕ್ಕಂಥ ಒಂದು ಪ್ರತ್ಯಯ ಯಾವುದು ಅಂತ ಹೇಳಿದ್ರೆ ಎ. ಅವರೇ ಇವರು. ಇನ್ನೊಂದು ಅವರೇ ನನ್ನ ಗುರುಗಳು.
ನೋಡಿ, ರೇ ಅಂದಾಗ ಏ ಬರ್ತಾ ಇದೆ, ಅಂದ್ರೆ ನಿರ್ದಿಷ್ಟವಾಗಿ ಆ ವ್ಯಕ್ತಿಯನ್ನ ಸೂಚಿಸ್ತಾ ಇದ್ದೀವಿ. ಸೊ ಅವಧಾರಣಾರ್ಥಕ ಅವ್ಯಯ ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಸೊ ಅವಧಾರಣಾರ್ಥಕ ಅವ್ಯಯ ಅರ್ಥ ಆಗಿದೆ ಅಂತ ಹೇಳಿದ್ರೆ ಇವತ್ತಿನ ಅವ್ಯಯ ತರಗತಿಗಳು ನಿಮ್ಗೆ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ಕೊಳ್ಬಹುದು. ಸೊ ಇವತ್ತು ನಾವೇನ್ ನೋಡಿದ್ವಿ ಅಂತ ಹೇಳಿದ್ರೆ ಅವ್ಯಯಗಳನ್ನ ನೋಡಿದ್ವಿ. ಅವ್ಯಯಗಳಲ್ಲಿರ್ತಕ್ಕಂಥ 6 ವಿಧಗಳನ್ನ ನೋಡಿದ್ವಿ. ಯಾವ್ದ್ಯಾವ್ದು ಅಂತ ಹೇಳಿದ್ರೆ ಸಾಮಾನ್ಯ ಅವ್ಯಯ, ಅನುಕರಣಾವ್ಯಯ, ಭಾವಸೂಚಕ ಅವ್ಯಯ, ಕ್ರಿಯಾರ್ಥಕಾವ್ಯಯ, ಸಂಬಂಧಾರ್ಥಕ ಅವ್ಯಯ, ಅವಧಾರಣಾರ್ಥ ಅವ್ಯಯ. ಇವತ್ತಿನ ತರಗತಿಯಲ್ಲಿ ನೋಡಿರ್ತಕ್ಕಂಥ ಒಂದು ತರಗತಿ ಅವ್ಯಯ. ಈ ಅವ್ಯಯ ತರಗತಿ ಇವತ್ತು ಎಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ಎಲ್ಲರಿಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕವಾಗಿ ನಮಗೆ ಒಂದು ಪ್ರೋತ್ಸಾಹವನ್ನ ನೀಡಿ. I hope ಎಲ್ಲರಿಗೂ ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇವತ್ತಿನ ತರಗತಿನ ಇಲ್ಲಿಗೆ ಮುಗಿಸ್ಕೊಳ್ತಾ ಇದ್ದಾರೆ. Thank you.